ಇನ್ನು ಡಸ್ಟ್ಬಿನ್ಗೆ 80,000, ರಸ್ತೆ ದೀಪಕ್ಕೆ 78,000 ದುಡ್ಡನ್ನ ಕೊಡಲಾಗಿದೆ. ಹೊನ್ನಾವರದ ಕವಲಕ್ಕಿ ಹಡಿನಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರೋದು. ಕಸದ ಬುಟ್ಟಿ, ಸೋಲಾರ್ ಲೈಟ್, ಪೈಪ್‌ಲೈನ್ ಖರೀದಿಗೆ ಭಾರೀ ಗೋಲ್ಮಾಲ್ ನಡೆದಿದೆ. 2020-21 ಸಾಲಿನ ಪಂಚಾಯತ್ ಕ್ರಿಯಾ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ಆಗಿರೋದು ಬೆಳಕಿಗೆ ಬಂದಿದೆ. 4 ಡಸ್ಟ್ಬಿನ್ಗೆ 59,960 ರೂಪಾಯಿ ಹಾಗೂ 2 ಟಾಯ್ ಮಾಡೆಲ್ ಡಸ್ಟ್ಬಿನ್ಗೆ 19,800 ರೂಪಾಯಿಯನ್ನ ಕೊಡಲಾಗಿತ್ತು. ವಿವಿಧ ಪ್ರಾಣಿಗಳ ಮುಖದ 10 ಡಸ್ಟ್ಬಿನ್ಗೆ ಬರೋಬ್ಬರಿ 99,000 ರೂಪಾಯಿ ಹಣವನ್ನ ಪಾವತಿ ಮಾಡಲಾಗಿತ್ತು. ಸೋಲಾರ್ ರಸ್ತೆ ದೀಪ ಅಳವಡಿಕೆಗೆ 78,000 ರೂಪಾಯಿ ಹಣವನ್ನ ಪಾವತಿ ಮಾಡಲಾಗಿತ್ತು. 15,000 ರೂಪಾಯಿಗೆ ಸಿಗುವ ಸೋಲಾರ್ ಸ್ಟ್ರೀಟ್ ಲೈಟ್ಗೆ 78,000 ರೂಪಾಯಿ ಹಣವನ್ನ ಪಾವತಿ ಮಾಡಿದ್ರು ಅಧಿಕಾರಿಗಳು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸದಸ್ಯರ ವಿರುದ್ಧ ತನಿಖೆ ನಡೆಸುವಂತೆ ಡಿಸಿಗೆ ಗ್ರಾಮಸ್ಥರು ದೂರನ್ನ ಕೊಟ್ಟಿದ್ದಾರೆ. ಈಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 19,000ಕ್ಕೆ ಸಿಗ್ತಾ ಇದ್ದ ಡಸ್ಟ್ಬಿನ್ ಅನ್ನ 59,000 ಕೊಟ್ಟು ತಗೊಂಡಿದ್ದಾರೆ. ಹಾಗಾದ್ರೆ ಸಾರ್ವಜನಿಕರ ದುಡ್ಡಿಗೆ ಬೆಲೆ ಇಲ್ವಾ? ಸಾರ್ವಜನಿಕರ ದುಡ್ಡನ್ನ ಈ ರೀತಿ ಪೋಲ್ ಮಾಡಲಾಗ್ತಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಿದೆ.
ಗ್ರಾಮ ಪಂಚಾಯತಲ್ಲಿ ಸೋಲಾರಲ್ಲಿ, ಕಸದ ಬುಟ್ಟಿಯಲ್ಲಿ ಹೀಗೆ 15 ಹಣಕಾಸಿನಲ್ಲಿ ಹಲವಾರು ಅಕ್ರಮ ಬಿಲ್ಲುಗಳು ಮತ್ತು ಭ್ರಷ್ಟಾಚಾರ ಹೇಳುವಂಥದ್ದು ದೊಡ್ಡ ಮೊತ್ತದಲ್ಲಿ ನಡೆದಿದೆ. ಇದು ನೋಡಿ, ಇದು ಸೋಲಾರಲ್ಲಿ ಒಂದು ಸೋಲಾರನ್ನು ಇವರು 40,000 ಕೊಟ್ಟು ಖರೀದಿಯನ್ನು ಮಾಡಿದ್ದಾರೆ. ನಾವು ಆ ಕಂಪ್ನಿಯಿಂದ ಏನಂತಂದರೆ ಅದರ ಎಸ್ಟಿಮೇಟನ್ನು ತೆಗೆಸ್ಕೊಂಡಿದ್ದೇವೆ. ಆ ಒಂದು ಕಂಪ್ನಿಯಲ್ಲಿ ಇವರು ಹಾಕಿರುವಂಥ ವೋಲ್ಟೇಜ್ ಸೋಲಾರ್ಗೆ ಲಾಸ್ಟ್ ಇರುವಂಥದ್ದು 14,000, ಇವರು ಹಾಕಿರುವಂಥದ್ದು 8,000ದ ಸೋಲಾರಿಗೆ 40,000 ಬಿಲ್ಲನ್ನು ಮಾಡಿರುವಂಥದ್ದು. ಮತ್ತು ಅದರ ರಿಪೇರಿಗೆ ಅಂತ ವರ್ಷದಲ್ಲಿ ಸೋಲಾರ್ ಲೈಟ್ ರಿಪೇರಿಗೆ ಅಂತ 10,000 ಖರ್ಚನ್ನು ಮಾಡಿದ್ದಾರೆ. ಹೊಸ ಸೋಲಾರ ಮೊತ್ತಕ್ಕಿಂತ ಹೆಚ್ಚಿನ ಪ್ರಮಾಣದ ರಿಪೇರಿ ಖರ್ಚಾಗಿದೆ. ಮತ್ತು ಮುಂದಿನ ವರ್ಷವೂ ಸಹ ಏನಂತಾರೆ ಸೋಲಾರ್ ಲೈಟ್ ರಿಪೇರಿ ಅಂತ 20,000. ಹೀಗೆ ಏನಂತಂದರೆ ಸೋಲಾರಲ್ಲಿ ಸರಿಸುಮಾರು ದಾಖಲೆ ಇರುವ ಪ್ರಕಾರ ಒಂದು 12 ಲಕ್ಷಕ್ಕಿಂತ ಹೆಚ್ಚಿನ ಭ್ರಷ್ಟಾಚಾರ ಹೇಳುವಂಥದ್ದು ಸೋಲಾರದಲ್ಲಿ ಆಗಿದ್ದರೆ, ಮತ್ತು ಕಸದ ಬುಟ್ಟಿಯಲ್ಲೂ ಸಹ ಅದೇ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಉಂಟು. ಮತ್ತು ಈ ರೀಸೆಂಟಾಗಿ ಅದು ಡಸ್ಟ್ಬಿನ್ನನ್ನು SBM ಅಲ್ಲಿ ಖರೀದಿಯನ್ನು ಮಾಡಿದರು, ಒಂದು ಬಕೆಟನ್ನು. ಆ ಬಕೆಟಿಗೆ ನಾವು ಸಾರ್ವಜನಿಕರಾಗಿ ಸ್ಥಳದಲ್ಲಿ ನೋಡಿದ್ರೆ, ಪೇಟೆಯಲ್ಲಿ ನಾವು ಗಮನಿಸಿದಾಗ 60ರಿಂದ 70 ರೂಪಾಯಿ ಇರಬಹುದು. ಅದಕ್ಕೆ 270 ರೂಪಾಯಿ ಕೊಟ್ಟು ಖರೀದಿಯನ್ನು ಮಾಡಿದ್ದಾರೆ. ನಾವು ಕೇಳಿದ್ರೆ ಅದು GST ಅದೊಂದು ಮತ್ತೊಂದು ಮರುದು ಅಂತ ಹೇಳ್ತಾರೆ. ಆದರೆ
ನೋಡಿ, ಗ್ರಾಮ ಸಭೆಯಲ್ಲಿ ಏನು ಈಗ ನಾವು ಭ್ರಷ್ಟಾಚಾರದ ಆರೋಪ ಮಾಡಿದ್ದೀವಿ, ಅದಕ್ಕೆಲ್ಲ ನಮ್ಮ ಹತ್ರ ಒಂದು ವ್ಯಾಲಿಡ್ ಪ್ರೂಫನ್ನು ನಾವು ಇಟ್ಕೊಂಡಿದ್ದೀವಿ. ಆದರೆ ಇದರ ಏನು ನಾವು ಭ್ರಷ್ಟಾಚಾರದ ವಿರುದ್ಧ ನಾವೇನು ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ನಮ್ಮ ಗ್ರಾಮ ಸಭೆಯಲ್ಲೇ ಅಧಿಕಾರಿಗಳು ಒಂದು EO ಸಾಹೇಬರು ಬಂದು ನಮ್ಮ ಹತ್ರ ಹೇಳಿದರು, ನಿಮಗೆ ಭ್ರಷ್ಟಾಚಾರ ಮೇಲ್ನೋಟಕ್ಕೆ ಭ್ರಷ್ಟಾಚಾರ ಆಗಿದೆ, ಅದಕ್ಕೆ ನಾವು ಒಂದು ಸಮಗ್ರವಾದ ತನಿಖೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಬಹುಶಃ ರಾಜ್ಯದಲ್ಲಿ ನಮ್ಮ ಒಂದು ಗ್ರಾಮ.
ಇದು Asianet news network ಪ್ರಸ್ತುತಿ.